Thank you.
ಈಗ ನಾನು ಕಾವೇರಿ ಆರತಿ ತಯಾರಿ ನೋಡೋಕೆ ಹೋಗ್ತಾ ಇದ್ದೀನಿ KRSಗೆ. ಸೊ ನಮ್ಮವರ ತಂಡ ಎಲ್ಲ ಸ್ವಲ್ಪ ಸಾಂಕೇತಿಕವಾಗಿ ರೆಡಿ ಮಾಡಿದೆ. ಅದು ಮೇಜರ್ ನಾವೇನು ಮಾಡಬೇಕು ಅಂತಿದ್ದೋ ಅದು ಆ ಜಾಗದಲ್ಲಿ ಮಾಡ್ತಾ ಇಲ್ಲ, ಬಟ್ ಸಾಂಕೇತಿಕವಾಗಿ ಪ್ರಾರಂಭ ಮಾಡಬೇಕು ಅಂತೇಳಿ ದಸರಾ ಸಂದರ್ಭದಲ್ಲಿ ಈಗ ಅದನ್ನು
ಹಿಂದೆ ದಸರಾ ಅಲ್ಲೇ ಮಾಡ್ತಿದ್ದೆ. ಹಿಂದೆ ಅಲ್ಲೇ ಮಾಡ್ತಿದ್ದೆ.
ಈಗ ವೀಕ್ಷಣೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಬಟ್ ರೈತರ ವಿರೋಧ ಇದೆ.
ಯಾರು ಹೇಳಿದ್ರಿ? ಏನು ಪೂಜೆ ಮಾಡೋಕ್ಕೆ ಯಾರು ವಿರೋಧ ಮಾಡ್ತಾರ? ನೀವು ವಿರೋಧ ಇರಬೇಕಷ್ಟೆ, ಯಾವ ರೈತರು ವಿರೋಧ ಇರಲ್ಲ. ರೈತರಿಗೂ ಒಳ್ಳೇದಾಗಲಿ ಅಂತಲೇ ಆ ತಾಯಿ ಕಾವೇರಿನ ಪೂಜೆ ಮಾಡ್ತಾ ಇರೋದು ನಾವು.
Thank you.
ಈಗ ನಾನು ಕಾವೇರಿ ಆರತಿ ತಯಾರಿ ನೋಡೋಕೆ ಹೋಗ್ತಾ ಇದ್ದೀನಿ KRSಗೆ. ಸೊ ನಮ್ಮವರ ತಂಡ ಎಲ್ಲ ಸ್ವಲ್ಪ ಸಾಂಕೇತಿಕವಾಗಿ ರೆಡಿ ಮಾಡಿದೆ. ಅದು ಮೇಜರ್ ನಾವೇನು ಮಾಡಬೇಕು ಅಂತಿದ್ದೋ ಅದು ಆ ಜಾಗದಲ್ಲಿ ಮಾಡ್ತಾ ಇಲ್ಲ, ಬಟ್ ಸಾಂಕೇತಿಕವಾಗಿ ಪ್ರಾರಂಭ ಮಾಡಬೇಕು ಅಂತೇಳಿ ದಸರಾ ಸಂದರ್ಭದಲ್ಲಿ ಈಗ ಅದನ್ನು
ಹಿಂದೆ ದಸರಾ ಅಲ್ಲೇ ಮಾಡ್ತಿದ್ದೆ. ಹಿಂದೆ ಅಲ್ಲೇ ಮಾಡ್ತಿದ್ದೆ.
ಈಗ ವೀಕ್ಷಣೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಬಟ್ ರೈತರ ವಿರೋಧ ಇದೆ.
ಯಾರು ಹೇಳಿದ್ರಿ? ಏನು ಪೂಜೆ ಮಾಡೋಕ್ಕೆ ಯಾರು ವಿರೋಧ ಮಾಡ್ತಾರ? ನೀವು ವಿರೋಧ ಇರಬೇಕಷ್ಟೆ, ಯಾವ ರೈತರು ವಿರೋಧ ಇರಲ್ಲ. ರೈತರಿಗೂ ಒಳ್ಳೇದಾಗಲಿ ಅಂತಲೇ ಆ ತಾಯಿ ಕಾವೇರಿನ ಪೂಜೆ ಮಾಡ್ತಾ ಇರೋದು ನಾವು.